ಅಜ್ಜಿ ಕಾಲದ ಒಂದು ರೆಸಿಪಿ ತಂದಿದ್ದೀನಿ. ಇದನ್ನು ನಮ್ಮ ಅಜ್ಜಿ, ನಮ್ಮ ಮುತ್ತಜ್ಜಿ ಎಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿರುತ್ತೆ. ಒಂದು ತಿಂಗಳು, ಎರಡು ತಿಂಗಳು ನೀವು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದಕ್ಕೆ ಪಾಕ ಬರಬೇಕು ಆ ಥರ ಏನೂ ಇಲ್ಲ. ಕೇವಲ ಬೆಲ್ಲ ಇದ್ದರೆ ಸಾಕು, ನಿಮ್ಮ ಮನೇಲಿ ಈ ಅದ್ಭುತವಾದ ಪುಡಿನ ನೀವು ಮಾಡ್ಬೋದು. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನೋಡಿ ಸ್ವೀಟು ಟೆಕ್ಸ್ಚರ್ ನೋಡಿ, ಒಳಗಡೆ ಗೂಡು ಗೂಡಾಗಿದೆ. ಅದ್ಭುತವಾದ ರೆಸಿಪಿ. ಬನ್ನಿ, ಈ ರೆಸಿಪಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇದು ನಮ್ಮ ಅಜ್ಜಿ ಯಾವಾಗಲೂ ಮಾಡ್ಕೊಡ್ತಿದ್ರು ನಾವು ಚಿಕ್ಕ ವಯಸ್ಸಲ್ಲಿ. ಬಟ್ ಈಗ ಹಳೆ ಕಾಲದ ರೆಸಿಪಿ ಎಲ್ಲ ಸ್ವಲ್ಪ ಯಾರೂ ಮಾಡಲ್ಲ. ಸೊ ಇಲ್ಲೊಂದು ಟಿನ್ ತೊಗೊಂಡಿದ್ದೀನಿ, ಅದಕ್ಕೆ ತುಪ್ಪ ಸವರಿ ಇಟ್ಕೊಂಬಿಡೋಣ. ತುಂಬ ಈಸಿ. ಇದಕ್ಕೆ ಒಂದು ಕಪ್ಪು, ಇಲ್ಲೇನು ಗೊತ್ತಾ, ಒಂದು ಕಪ್ಪು ನೀವು ಬೆಲ್ಲ ತೊಗೊಂಡ್ರೆ ನಿಮ್ಗೆ ಒಂದು ಕಪ್ಪಷ್ಟೇ ಸ್ವೀಟ್ ಸಿಗುತ್ತೆ. ಸೊ ಆ ಥರ ಮೆಷರ್ಮೆಂಟು. ಯಾವುದಾದ್ರೂ ಬೆಲ್ಲ ತೊಗೊಳ್ಳಿ, ಆರ್ಗ್ಯಾನಿಕ್ಕು, ನಾಟಿ ಬೆಲ್ಲ ಯಾವುದಾದ್ರೂ ಪರವಾಗಿಲ್ಲ. ಈಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಕೇವಲ ಒಂದೇ ಒಂದು ಚಮಚ ತುಪ್ಪ ಹಾಕಿರೋದಷ್ಟೇ ಆ ಪ್ಯಾನ್, ಆ ಟಿನ್ನ ಇದು ಮಾಡೋಕ್ಕೆ. ಇಲ್ಲಿ ನಾನು ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡು ಅದಕ್ಕೆ ಎರಡೇ ಎರಡು ಚಮಚ, ಒಂದು ಕಪ್ಪು ಬೆಲ್ಲಕ್ಕೆ ಎರಡೇ ಎರಡು ಚಮಚ ನೀರು ಹಾಕ್ಕೊಂಡು ಅದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ವಿಶೇಷವಾದ ಸ್ವೀಟು. ಈ ನಡುವೆ ಈ ಸ್ವೀಟು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಯಾರೂ ಮಾಡ್ತಾ ಇಲ್ಲ. ಯಾಕಂದರೆ ಈಗ ತುಂಬ ಮಾಡ್ರನೈಸ್ ಆಗೋಯಿತು, ಕಂಪ್ಯೂಟರ್ ಯುಗ ಆಗೋಯ್ತಲ್ವ. ಸೊ ಈ ಸ್ವೀಟೆಲ್ಲ ಮರ್ತೋಗಿದೆ ಜನ. ಸೊ ಮತ್ತೆ ನಮ್ಮ ಅಜ್ಜಿ ಕಾಲದ ರೆಸಿಪಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ವಿಶೇಷವಾಗಿದೆ. ನೀವು ಮಾಮೂಲಿ ಎಲ್ಲ ಥರ ಸ್ವೀಟ್ ತಿಂದಿರ್ತೀರ, ಜಾಮೂನು, ಜಿಲೇಬಿ ಎಲ್ಲ, ಅದಕ್ಕೂ ಇದಕ್ಕೆ ಕಂಪೇರ್ ಮಾಡಿ ನೋಡಿ. ಬೆಲ್ಲದಲ್ಲಿ ಮಾಡಿರೋ ಈ ಅದ್ಭುತವಾದ ಸ್ವೀಟು ಒಂದು ಸಲ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ಇದಕ್ಕೆ ಮೈದಾ, ಗೋಧಿ, ರವೆ, ಅಕ್ಕಿ, ರ ಮತ್ತು ಇನ್ನೇನಂತೀವಿ ಏನೂ ಉಪಯೋಗಿಸಲ್ಲ. ಕೇವಲ ಬೆಲ್ಲ ಇದ್ದರೆ. ಮತ್ತು ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ತೀನಿ ಬನ್ನಿ. ತುಂಬ ವಿಶೇಷವಾಗಿದೆ ಈ ಸ್ವೀಟು. ಒಂದು ಸಲ ನೀವು ಮಾಡ್ಕೊಂಡು ತಿನ್ನಿ. ನೀವು ಮಾಮೂಲಿ ಬೆಲ್ಲ ತಿನ್ನೋಕ್ಕೂ ಈ ಥರ ಈ ಸ್ವೀಟು ಪುಡಿ ಮಾಡ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಇದನ್ನು ಬಾಟ್ಲಲ್ಲಿ ಇಟ್ಬಿಟ್ಟು ಅಂಗಡಿಲೆಲ್ಲ ಮಾರೋರು. ತುಂಬ ವಿಶೇಷವಾದ ರುಚಿ ಇದು. ಸೊ ಬನ್ನಿ, ಇದನ್ನು ಚೆನ್ನಾಗಿ ಅದನ್ನು ಹೇಳಿದ್ನಲ್ಲ, ಎರಡು ಚಮಚ ತುಪ್ಪ ಒಂದು ಕಪ್ಪು ಬೆಲ್ಲಕ್ಕೆ. ನಾನಿಲ್ಲಿ ಉಂಡೆ ಹದ ಬರಬೇಕು ಅಂದರೆ ನೀವು ಕಜ್ಜಾಯಕ್ಕೆಲ್ಲ ಮಾಡ್ತೀರಲ್ಲ ಆ ಥರ ಬರಬೇಕು. ಅಲ್ಲಿವರೆಗೂ ನಾನು ಅದನ್ನು ಸಾಫ್ಟಾಗಿರಬೇಕು, ಹಾರ್ಡಿರಬಾರ್ದು, ಗಟ್ಟಿ ಇರಬಾರ್ದು, ಪಾಕ ಮೆತ್ತಗಿರಬೇಕು. ಸೊ ಒಂದು ಎರಡು ಮೂರು ಸಲ ಚೆಕ್ ಮಾಡ್ತಾ ಇರಬೇಕು ಫ್ರೆಂಡ್ಸ್ ಇಲ್ಲಿ. ಯಾಕಂದರೆ ನಾನಿಲ್ಲಿ ಅಕ್ಕಿ ಹಿಟ್ಟು ಏನೂ ಹಾಕ್ಕೊಳ್ತಾ ಇಲ್ಲ, ಬೆಲ್ಲ ಅಷ್ಟೇ ನಿಮ್ಮ ಎದುರಿಗೆ ಹಾಕಿರೋದು. ಅಕ್ಕಿ, ಗೋಧಿ, ರವೆ, ಮೈದಾ ಏನೂ ಮಾಡಿ ಮಿಕ್ಸ್ ಮಾಡ್ತಿಲ್ಲ ಈ ಸ್ವೀಟ್ಗೆ, ಓಕೆನಾ? ಬಂದಿಲ್ಲ ನನಗೆ ಸಾಫ್ಟ್ ಪಾಕ ಬಂದಿಲ್ಲ, ಅದು ಅಲ್ಲೆಲ್ಲ ಹರಡ್ಕೊಳ್ತಿದೆ. ನನಗೆ ಉಂಡೆ ಆಕಾರಕ್ಕೆ ಬರಬೇಕು. ನಾನು ಅದನ್ನು ಪ್ರೆಸ್ ಮಾಡಿದಾಗ ಅದು ಒಂದು ಕಡೆ ಒಂದೇ ಜಾಗಕ್ಕೆ ಬಂದು ಉಂಡೆ ಆಕಾರಕ್ಕೆ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನಾನು ಹೇಳಿದ್ನಲ್ಲ, ಕಜ್ಜಾಯ ಆದ ಸಾಫ್ಟ್ ಪಾಕ ಬೇಕು ನನಗೆ, ಗಟ್ಟಿ ಪಾಕ ಬೇಡ, ಸಾಫ್ಟ್ ಪಾಕ ಬೇಕು. ಇನ್ನೊಂದು ಎರಡು ನಿಮಿಷ ಆಗಲಿ ಇದು. ಸೊ ಈ ಸ್ಟೇಜಲ್ಲಿ ಮಾತ್ರ ಸ್ಟವ್ ಎದುರಿಗೆ ಇದ್ದು ನೋಡ್ಕೊಳ್ಬೇಕಾಗಿರೋ ಒಂದು ಸ್ವೀಟು. ಇಟ್ಬಿಟ್ಟು ಹೋದರೆ ಹಾಳಾಗೋಗುತ್ತೆ ಸ್ವೀಟು. ನೋಡಿ ಈ ಥರ ಬರ್ತಾಯಿದೆ. ಇನ್ನೊಂದು ಎರಡು ನಿಮಿಷ, ಇನ್ನೊಂದು ಎರಡು ನಿಮಿಷ. ಸೊ ನಾವು ಚೆಕ್ ಮಾಡ್ತಾನೇ ಇರಬೇಕಾಗತ್ತೆ. ಈ ಸ್ವೀಟ್ ಮಾತ್ರ ಸಾಫ್ಟು ಪಾಕ ಬೇಕು. ಹಿಂದಿನ ಕಾಲದಲ್ಲೆಲ್ಲ ಪಾಕದಲ್ಲೇ ನಮಗೆ ಅರ್ಧ ಸ್ವೀಟ್ ಬಂದ್ಬಿಡೋದು. ಕಜ್ಜಾಯ ಆಗಲಿ ಮತ್ತು ಒಬ್ಬಟ್ಟಾಗಲಿ.
ನೋಡಿ, ಈ ಥರ ಬರ್ಫಿ ಆಗಲಿ ಎಲ್ಲ ಪಾಕನೇ, ಪಾಕದ ಹದದಲ್ಲಿ ನೋಡಿ ಈ ಥರ ಉಂಡೆ ಆಗಿ ಬರಬೇಕು ನನಗೆ. ಈಗ ಇನ್ನೊಂದು ಎರಡು ಸೆಕೆಂಡಲ್ಲಿ ಬಂದುಬಿಡುತ್ತೆ. ಅದನ್ನೇ ಹೇಳಿದ್ದು, ಇದು ಬರೀ ನಾವು ಒಂದು ಕಪ್ ಬೆಲ್ಲ ಎರಡು ಚಮಚ ನೀರು ಹಾಕಿ ಮಾಡಿರೋದು. ನನಗೆ ಬರ್ತಾಯಿದೆ, ಬಟ್ ಇನ್ನೂ ಸಾಫ್ಟ್ ಬಂದಿಲ್ಲ. ಆ ಸಾಫ್ಟ್ ಬಂದಿದ ತಕ್ಷಣ ನೋಡಿ ಈ ಥರ ಟೆಕ್ಸ್ಚರ್ ಇರುತ್ತೆ. ನಿಮ್ಗೆ ಕಾಣ್ತಿದೆಯಾ? ನಿಮ್ಗೆ ಕಾಣ್ತಿದೆಯಾ ನೋಡಿ? ಪ್ರೆಸ್ ಮಾಡಿದಾಗ ನಮಗೊಂದು ಟ್ರಾನ್ಸ್ಪರೆನ್ಸಿ ಬರುತ್ತೆ. ಈ ಸ್ಟೇಜಲ್ಲಿ ನಾನು ಸುಮಾರು ಒಂದು ಕಾಲು ಚಿಟಿಕೆ ಕಾಲು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಸೋಡಾ, ಕುಕ್ಕಿಂಗ್ ಸೋಡಾ ಅಂತೀವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ನಮಗೆ ಸ್ವೀಟಿಗೆ ಬೇಕಾಗಿರೋದು. ಬೆಲ್ಲ, ಎರಡು ಚಮಚ ನೀರು, ಕಾಲು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ. ನೋಡಿ ಕಲರ್ ಹೆಂಗೆ ಚೇಂಜ್ ಆಯಿತು ಅಂತ. ಇಮ್ಮಿಡಿಯೇಟಾಗಿ ಇದನ್ನು ಟಿನ್, ಅದೇನಕ್ಕೆ ತುಪ್ಪ ಸವರ್ದೆ ಏನಕ್ಕೆ ಸೋರಿ ಇಟ್ಟೆ ಅಂತ ನಿಮ್ಗೆ ಇವಾಗ ಅರ್ಥ ಆಯ್ತಲ್ವಾ? ಸೊ ಈ ಟಿನ್ನ ಸವರಿಟ್ಟಿದ್ದೀನಿ, ಅದಕ್ಕೆ ಹಾಕೊಂಬಿಟ್ಟು ಬಿಟ್ಬಿಡ್ಬೇಕಷ್ಟೇ. ನೀವು ಕಣ್ಣು ಮುಚ್ಚಿ ತೆಗಿಯೋಷ್ಟಕ್ಕೆ ಇದಾಗಲೇ ಸೆಟ್ಟಾಗಿರುತ್ತೆ. ನಿಮಗೆ ತೋರಿಸ್ತೀನಿ ರೀ. ನಮ್ಮ ಮನೇಲಂತೂ ಎಲ್ಲರಿಗೂ ಪಂಚಪ್ರಾಣ ಇದು, ಎಲ್ಲರಿಗೂ ಇಷ್ಟ ಈ ಸ್ವೀಟು, ಪ್ರತಿಯೊಬ್ಬರಿಗೂ. ನಾವು ತುಂಬ ಹೀಟ್ ಬಾಡಿ ಅಂದರೆ ಅವ್ರು ಅವಾಯ್ಡ್ ಮಾಡಿ, ಮಿಕ್ಕಿದವರೆಲ್ಲ ತಿನ್ಬೋದು. ನಮ್ಗೆ ತುಂಬ ಉಷ್ಣ ಆಗುತ್ತೆ. ನಂದು ತೋ ಸ್ವಲ್ಪ ಹೀಟ್ ಬಾಡಿನೇ, ಬಟ್ ಈ ಸ್ವೀಟನ್ನ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ನೋಡಿ ಇಲ್ಲಾಗಲೇ ಸೆಟ್ ಆಗೋಗಿ ನೋಡಿ, ಸೈಡಲ್ಲಿ ಚೆಲ್ಲಿದೆ, ನಿಮ್ಗೆ ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಬೇಗ ಸೆಟ್ ಆಗೋಗಿದೆ, ನಿಮ್ಗೆ ಕಾಣಿಸ್ತಾ? ಈ ಅದ್ಭುತವಾದ ಸ್ವೀಟ್ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾಳೆ ಇನ್ನೊಂದು ಅಜ್ಜಿ ಕಾಲದ ಒಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ಹಳೆಯ ಕಾಲದ ಅಡುಗೆಗಳು ಮತ್ತೆ ಮೆರುಗಾಕಬೇಕು, ಮತ್ತೆ ನಾವು ಅದನ್ನು ಸವಿಬೇಕು. ಇದು ಪುಡಿ ಅಂತ ಯಾಕೆ ಹೇಳಿದೆ ಅಂದರೆ, ಇದು ಬರ್ಫಿ ಅಲ್ಲ, ಇದು ಪುಡಿಯಾಗಿ ಬರುತ್ತೆ. ಒಂದೊಂದು ತಿನ್ನೋಕೆ ನೋಡಿ ಹೆಂಗೆ ಅದ್ಭುತವಾಗಿರುತ್ತೆ ಅಂತ. ಬರ್ಫಿ ಬೇರೆ, ಪುಡಿ ಬೇರೆ, ಬಟ್ ಟೇಸ್ಟಲ್ಲಿ ಮಾತ್ರ ಇದನ್ನು ಬೀಟ್ ಮಾಡೋಕ್ಕೆ ಯಾವ ತಿಂಡಿಯಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ, ನಾಳೆ ಇನ್ನೊಂದು ಒಳ್ಳೆ ಸೂಪರ್ ಡೂಪರ್ ಅಜ್ಜಿ ಕಾಲದ ರೆಸಿಪಿ ಜೊತೆ ಖಂಡಿತ ನಿಮ್ಮನ್ನ ಮೀಟ್ ಮಾಡ್ತೀನಿ. ನೀವೆಲ್ಲ ಟ್ರೈ ಮಾಡಬೇಕು. ಹಿಂದಿನ ಕಾಲದ ಅಡುಗೆಯಲ್ಲಿ ಇರೋ ಶಕ್ತಿ ಮತ್ತು ರುಚಿ ಈಗಿನ ಕಾಲದಲ್ಲಿ ಅಡುಗೆಯಲ್ಲಿಲ್ಲ ಅಂತ ಹೇಳ್ತಾ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ತೆ. ನಾಳೆ ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ. Thank you for watching.